ಟಂಟಡಾ! ಇದಿದೆ ಮನೇಲಿ, ಇದು ನನ್ನ ಒಂದು ಫೇವ್ರೆಟ್. ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕೆ ಗೊತ್ತಾ? ಈ ಒಂದು ಈರುಳ್ಳಿ, ಹಸಿಬ್ಯಾಗಿ, ಕೊತ್ತಂಬರಿ ಜಾಸ್ತಿ ಫ್ರಿಜ್ ಅನ್ನುವಾಗ ಬೀರು ಅನ್ನೋದು ಜಾಸ್ತಿ ಬರುತ್ತೆ, ಬೀರು ಅನ್ಬೇಕಾದ್ರೆ ಫ್ರಿಜ್ ಅನ್ನೋದು ಜಾಸ್ತಿ ಬರುತ್ತೆ. ಹಂಗಾಗಿ ಮನೆಗೆ ಏನಾದ್ರು ಸ್ಪೆಷಲ್ ಮಾಡಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೇಲಿ ನಾನು ಏನು ಮಾಡ್ತೀನಪ್ಪ, ಇದು ಒಂದು ಸಾಂಬಾರು, ಮಸೊಪ್ಪು ಸಾಂಬಾರು ಜೊತೆಗೆ ಮುದ್ದೆ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಮನೇಲಿ ಊಟ ಮಾಡಬೇಕು ಅಂತ ಹೊಟ್ಟೆ ಈಗಲೂ ನೋಡಿ ಎಷ್ಟು ಬೆಳಕಿದೆ, ಆದರೂ ಕೂಡ ಹೊಟ್ಟೆ ಹಸಿವಾಗ್ತಾ ಇದೆ ಊಟ ಮಾಡಬೇಕು ಅಂತೇಳಿ. ಅದಕ್ಕೆ ಕ್ವಿಕ್ಕಾಗಿ ಏನಪ್ಪ ಮಾಡೋದಂದರೆ ಸ್ವಲ್ಪ ಮಸೊಪ್ಪು ಸಾಂಬಾರಿದೆ, ಆ ಮಸೊಪ್ಪು ಸಾಂಬಾರಿಗೆ ಮುದ್ದೆ ಮಾಡಬೇಕು. ಮುದ್ದೆ ಮಾಡಿ ಅದಕ್ಕೆ ಆ ಒಂದು ಸಾಂಬಾರು ಉಂಡೆ ಆಯಿತು ಅಂತಂದರೆ ಅದಕ್ಕೆ ಏನಾದರೂ ಸೈಡಿಗೆ ನೆಂಚಿಗೆ ಬೇಕು ಅನಿಸುತ್ತೆ, ಇಲ್ಲ ಹೊರಗಡೆ ಖಾರ ತರಬೇಕು. ಮನೇಲಿ ಖಾರ ಇಲ್ಲ, ಖಾರ ತೊಗೊಂಬರೋಣ ಅಂತಂದರೆ ಆ ಖಾರ ಮೊನ್ನೆನೇ ತಂದು ತಿಂದಿದ್ದೀನಿ, ಅದು ಯಾಕೋ ನನಗೆ ಇಷ್ಟನೂ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಮೊನ್ನೆ ನಿನ್ನೆ ರಾತ್ರಿ ಅನಿಸುತ್ತೆ, ಮೋಸ್ಟ್ಲಿ ನಿನ್ನೆ ರಾತ್ರಿ ಖಾರ ತೊಗೊಂಬಂದು ತಿಂದಿದ್ದಾಯಿತು. ಬಟ್ ಆದರೆ ಮತ್ತೆ ನನಗೆ ತಿನ್ನಬೇಕು ಅನಿಸ್ತಾಯಿಲ್ಲ, ಮನೆಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ನಮ್ಮ ಮನೇಲಿ ನಾನು ಏನು ಮಾಡ್ತೀನಪ್ಪ, ಇದು ಒಂದು ಸಾಂಬಾರು, ಮಸೊಪ್ಪು ಸಾಂಬಾರು ಜೊತೆಗೆ ಮುದ್ದೆ ಕಾಂಬಿನೇಷನ್. ಆ ಮುದ್ದೆ ಮಸೊಪ್ಪು ಸಾಂಬಾರಿಗೆ ನೆಂಚಿಗೆಗೆ ಏನು ಮಾಡ್ತಾಯಿದ್ದೀನಿ ಬನ್ನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಹೇಗೆ ಮಾಡ್ತೀನಿ, ಅದಕ್ಕೆ ಏನೇನು ಹಾಕ್ತೀನಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ welcome back to my YouTube channel once again. ಬನ್ನಿ ಇವಾಗ ನೋಡುವ ಏನು ಮಾಡ್ತೀನಿ ಅಂತ ನನಗೂ ಐಡಿಯಾ ಇಲ್ಲ. ಹೋಗ್ಬಿಟ್ಟು ಫ್ರೀ ಫ್ರಿಜ್ ನೋಡಬೇಕು ಹೋಗಿ. ನಾನು ಜಾಸ್ತಿ ಫ್ರಿಜ್ ಅನ್ನುವಾಗ ಬೀರು ಅನ್ನೋದು ಜಾಸ್ತಿ ಬರುತ್ತೆ, ಬೀರು ಅನ್ಬೇಕಾದ್ರೆ ಫ್ರಿಜ್ ಅನ್ನೋದು ಜಾಸ್ತಿ ಬರುತ್ತೆ, ಹಂಗಾಗಿ ತೊಂದರೆ ಬಂತು. ಈಗ ಫ್ರಿಜ್ಜಲ್ಲಿ ಏನಿದೆ ಆ ಒಂದು ಐಟಮ್ ತೊಗೊಂಬಂದು ಮನೆಯಲ್ಲೇ ಏನಾದರೂ snacks ಮಾಡಿಬಿಟ್ಟು, ಅಂದರೆ snacks ಥರ ಅದನ್ನು ನಾನು ಮುದ್ದೆಗೆ ನೆಂಚ್ಕೊಂಡು ಊಟ ಮಾಡೋಂಥದ್ದು. ಮೊಸರು ಸಾಂಬಾರು ಮುದ್ದೆ ಕಾಂಬಿನೇಷನ್ಗೆ ಈ ಒಂದು ಸೈಡ್, ಓಕೆನಾ? ಅದು ಯಾವುದು ಏನು ಹೇಗೆ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ.
ಫ್ರೆಂಡ್ಸ್, ಮನೇಲಿ ಏನಿದೆಯಪ್ಪ ಅಂತಲೇ ಒಂದು ಕ್ಷಣ ನನಗೆ ಫ್ಲ್ಯಾಶ್ ಆಗಲೇ ಇಲ್ಲ. ಏನಪ್ಪ ಮಾಡಲಿ ಇವಾಗ, ಮುದ್ದೆನೂ ಬಸ್ ಮತ್ತು ಸಾರಿ ಸಾ ಮಸೊಪ್ಪು ಸಾಂಬಾರು ಅಂದರೆ ನನಗೆ ಕಾಂಬಿನೇಷನ್ ತುಂಬ ಇಷ್ಟ. ಅದಕ್ಕೆ ಏನಾದರೂ ಸೈಡಿಗೆ snacks ಕೂಡ ಇರಬೇಕು. ಬಟ್ ಅದೇ ಕತ್ಲಾದಮೇಲೆ ನನಗೆ ಫ್ಲ್ಯಾಶ್ ಆಗಿದ್ದಂಥದ್ದು ಏನಾದರೂ ತಿನ್ನಬೇಕು ಅಥವಾ ಏನಾದರೂ ಮನೇಲಿ ಸಮಥಿಂಗ್ ಮಾಡಬೇಕು ಅಂತೇಳಿ.
ಟಂಟಡಾ! ಇದಿದೆ ಮನೇಲಿ, ಇದು ನನ್ನ ಒಂದು ಫೇವ್ರೆಟ್. ತುಂಬ ದಿನ ಆಗೋಯ್ತು, ಒಂದು ನಾಲ್ಕರಿಂದ ಐದು ತಿಂಗಳ ಮೇಲೆ ಆಗೋಯ್ತು ಅನಿಸುತ್ತೆ. ಈ ಒಂದು ಕೋಸಿನಿಂದ ನಾನು ಏನು ಮಾಡ್ತೀನಿ ಗೊತ್ತಾ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನನ್ನ ಒಂದು ಡೈಲಿ ವ್ಯೂವರ್ಸಿಗೆ ಗೊತ್ತಿರ್ಬೋದು. ಈ ಒಂದು ಕೋಸಿಂದ ನಾನು snacks ಮಾಡ್ತೀನಿ ಅಂದರೆ ಆಬ್ವಿಯಸ್ಲಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಯಾ ಏನೊಂದು ಈ ಒಂದು ಕೋಸಿಂದ ಏನು ಮಾಡ್ತೀನಪ್ಪ ಅಂದರೆ ನಿಮಗೆಲ್ರಿಗೂ ಗೊತ್ತಿದೆಯಲ್ಲ, ಗೊತ್ತಿದ್ದರಿಗೆ ಗೊತ್ತಿರಲಿ, ಗೊತ್ತಿಲ್ಲ ಅಂತ ಇರೋಂಥ ಹೊಸ ವ್ಯೂವರ್ಸಿಗೆ ಇದನ್ನು ನಾನು ಶೇರ್ ಮಾಡ್ಕೊತೀನಿ. ಏನು ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ.
ಫ್ರೆಂಡ್ಸ್, ಇವಾಗ ಸಣ್ಣ ಸಣ್ಣದಾಗಿ ಇದನ್ನು ಹೆಚ್ಕೊಂಡ್ಬಿಟ್ಟು ನಾನು ಏನು ಮಾಡ್ತಿದ್ದೀನಿ ಅಂದರೆ, ಹೇಳಬೇಕು ಅಂತಂದರೆ ಗೋಬಿ ಮಂಚೂರಿ ಥರ ಇರುತ್ತೆ. ಬಟ್ ಗೋಬಿ ಮಂಚೂರಿನೇ ಅಂತಲೇ ಹೇಳ್ಬೋದು. ಅದಕ್ಕೆ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿರುಗಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ, ಚಾಟ್ ಮಸಾಲ, ಖಾರದ ಪುಡಿ ಇದೆಲ್ಲ ಹಾಕ್ಬಿಟ್ಟು ಅದು ಒಂದು ಗ್ರೇವಿ ಮಾಡಿಬಿಟ್ಟು ಅದನ್ನು ರೋ ಈ ಒಂದು ರೋಸ್ಟ್ ಏನು ಮಾಡಿರ್ತೀನಲ್ವ, ಇದು ಒಂದು ಫ್ರೈ ಏನು ಮಾಡಿರ್ತೀನಿ, ಅದನ್ನು ಹಾಕಿದರೆ ಗೋಬಿ ಮಂಚೂರಿ ಆಗುತ್ತೆ. ಗೋಬಿ ಮಂಚೂರಿ ಅಲ್ಲದೆ ಇದು ಡ್ರೈ ಗೋಬಿ ಥರ ಮಾಡಿ ನಾವು ಮುದ್ದೆಗೆ snacks ಆಗಿ ತಿನ್ನೋವಂಥದ್ದು, ಓಕೆನಾ? ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ ಮರ್ತಿರ್ತೀರಲ್ವ ಅವರಿಗೆ ಇದನ್ನು ಜ್ಞಾಪಿಸ್ದಂಗೆ ಆಗುತ್ತೆ. ಹಾಗೆ ನೀವು ಒಮ್ಮೆ ಟ್ರೈ ಮಾಡಿ, ಗೊತ್ತಿಲ್ಲದಿರೋರು ಒಮ್ಮೆ ಮಾಡ್ಕೊತೀನಿ, ಹಿಂಚೆ ನೋಡಿರ್ತೀರಲ್ವ ಅವರಿಗೆ ಇದು ನೋಡಿದ್ರು ಕೂಡ ಜ್ಞಾಪಕ ಬಂದಂಗೆ ಆಗುತ್ತೆ, ನೀವು ಒಮ್ಮೆ ಮಾಡ್ಬೋದು.
ಯಾವುದೇ ಒಂದು ಅಡುಗೆ ಕೆಲಸ ಮಾಡುವಾಗ ಫಸ್ಟು ಒಂದು ಸಲ ನೀರಲ್ಲಿ ವಾಶ್ ಮಾಡೋವಂಥದ್ದು ನನಗೆ ಒಂದು ಅಭ್ಯಾಸ. ಹಂಗಾಗಿ ಮಣೆನ ನಾನು ತೊಳ್ಕೊಂಡಿದ್ದಂಥದ್ದು.
ಫ್ರೆಂಡ್ಸ್, ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಆಬ್ವಿಯಸ್ಲಿ ಹೇಳಬೇಕು ಅಂತಂದರೆ ಈ ಒಂದು ಎಲೆಕೋಸು ಅಂತ ಏನು ತೊಗೊಂಬರ್ತೀವಲ್ವ, ಅದು ಎರಡರಿಂದ ಮೂರು ಲೇಯರ್ ತೆಗೆದ್ರೇ ನಮಗೆ ಸಮಾಧಾನ ಆಗುವಂಥದ್ದು. ಯಾಕಂದರೆ ಅಷ್ಟು ಧೂಳು ಅದೆಲ್ಲ ಇರುತ್ತೆ. ಹಾಗಾಗಿ ಆಮೇಲೆ ನೆಕ್ಸ್ಟ್ ವಾಶ್ ಕೂಡ ಮಾಡ್ಬೋದು. ವಾಶ್ ಮಾಡೋದಕ್ಕೆ ಏನಪ್ಪ ತಲೆನೋವು ಅಂತಂದರೆ ಸಣ್ಣ ಸಣ್ಣ ಪೀಸ್ ನಾವು ತೆಗೆಯೋದಕ್ಕಾಗೋದಿಲ್ಲ, ಅದಕ್ಕೆ ಬೇಜಾರು.
ಫ್ರೆಂಡ್ಸ್, ಇದನ್ನು ಎಷ್ಟು ಸಣ್ಣದಾಗಿ ನೀವು ಹೆಚ್ಚುತ್ತೀರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಇದೊಂದು.
ಇವಾಗ ಸಣ್ಣ ಸಣ್ಣದಾಗಿ ನಾನು ಈ ಒಂದು ಎಲೆಕೋಸನ್ನ ಸ್ಲೈಸಸ್ ಮಾಡಿ ನೋಡಿ ಈ ರೀತಿ ಸ್ಲೈಸಸ್ ಮಾಡಿರೋಂಥದ್ದು. ಫ್ರೆಂಡ್ಸ್, ಇದನ್ನು ತೊಳೆದಿದ್ರೂ ಆಗುತ್ತೆ ಅಂತ ಅನಿಸುತ್ತೆ, ಯಾಕಂದರೆ ಇದು ಹೂಕೋಸು ಅಲ್ಲ ಅಲ್ವಾ, ಹಂಗಾಗಿ ಹೂಕೋಸು ಆದರೆ ಅದನ್ನ ಬೇಯಿಸಿ ಅದೆಲ್ಲ ಮಾಡಬೇಕಾಗುತ್ತೆ. ಉಪ್ಪು ಅರಿಶಿನ ಎಲ್ಲ ಹಾಕಿ. ನಾನು ಹೂಕೋಸನ್ನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಎಲೆಕೋಸು ಅಂತಂದರೆ ಒಂದು ಮೂರು ಲೇಯರ್ ತೆಗಿತೀವಲ್ಲ, ಹಂಗಾಗಿ ಅಂಥ ಒಂದು ಡಸ್ಟು ಧೂಳು ಏನೂ ಇರೋದಿಲ್ಲ, ಹಾಗೆ ಹಾಕ್ಬೋದು. ನಾನು ಹಾಗೇನೆ ಹಾಕಿದೆ. ನಾನು ಏನಕ್ಕಪ್ಪ ವೀಡಿಯೋ ಮಾಡ್ತಾ ಮಾಡ್ತಾ ಈ ಒಂದು ಸೀನ್ ಹಾಕಿದ್ದೀನಿ ಅಥವಾ ಈ ಒಂದು ಕ್ಲಿಪ್ಪಿಂಗ್ನ ನಾನು ಹಾಕಿದ್ದೀನಿ ಅಂತಂದರೆ, ನಮ್ಮ ಆಶಾ ಅವಳು ಫ್ರೆಂಡ್ ಜೊತೆ ಮಾತಾಡ್ತಾಯಿದ್ಲು, ಅಂದರೆ ಅವಳ ಫ್ರೆಂಡ್ ಬಂದಿದ್ಲು, ಹಾಗಾಗಿ ಅವಳ ಜೊತೆ ಮಾತಾಡ್ತಿದ್ಲು. ನಾನಲ್ಲಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅಂತ ಬಂದೆ ಕ್ಯಾಮ್ರಾ ಮುಂದೆ, ಅಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಅದನ್ನು ಕಂಟಿನ್ಯೂ ಮಾಡಿ ಅವಳು ಮಾತಾಡೋದು ಸ್ಟಾಪ್ ಮಾಡೋವರೆಗೂ ಡ್ಯಾನ್ಸ್ ಮಾಡ್ತಾಯಿದ್ದೆ. ಹಾಗಾಗ್ಬಿಟ್ಟು ಆ ಒಂದು ಕ್ಲಿಪ್ಪಿಂಗ್ ಯಾಕೋ ನಂಗೆ ಇಷ್ಟ ಅನಿಸ್ತು, ಚೆನ್ನಾಗಿದೆ ಅನಿಸ್ತು, ಹಾಗಾಗಿ ಅದನ್ನು ಶೇರ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಹೋಗ್ಬಿಟ್ಟು ಮಾತಾಡೋದಕ್ಕಾಗಲ್ಲ ಅದಕ್ಕೆ ಅದಕ್ಕೆ ಓಕೆನಾ. ಹಾಗೆ ಹೋಗ್ಬಿಟ್ಟು ಹಸಿರುಗಾಯಿ, ಈರುಳ್ಳಿ, ಕೊತ್ತಂಬರಿ, ಹಾಂ ಹಸಿರುಗಾಯಿ, ಈರುಳ್ಳಿ, ಕೊತ್ತಂಬರಿ ತೊಗೊಂಡ್ಬರ್ತೀನಿ. ಇಲ್ಲಿ ಖಾರದ ಪುಡಿ ಇದೆ, ಅರಿಶಿನ ಪುಡಿ ಇದೆ, ಚಾಟ್ ಮಸಾಲೆ ಇದೆ, ಬೇಡ ಹಾಕೋದು, ಓಕೆನಾ. ತೊಗೊಂಡು ಬರ್ತೀನಿ ಒಂದು ನಿಮಿಷ.
ಫ್ರೆಂಡ್ಸ್, ಇಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ತೊಗೊಂಡು ಅದನ್ನು ವಾಶ್ ಮಾಡಿ ಸಣ್ಣದಾಗಿ ಹೆಚ್ಚಿ ಹೆಚ್ಕೋಬೇಕಲ್ವ, ಹಾಗಾಗಿ ಇಷ್ಟು ಕೊತ್ತಂಬರಿನ ನಾನು ತೊಗೊಂಡಿರೋಂಥದ್ದು. ಇದರಲ್ಲಿರೋಂಥ ಕಡ್ಡಿನೂ ಕೂಡ ನಾನು ಈ ಸಲ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಕೊತ್ತಂಬರಿಯಲ್ಲಿ ಕಡ್ಡಿ ಬರುತ್ತಲ್ವ, ಅದನ್ನು ನಾನು ಯಾವಾಗಲೂ ಈ ಒಂದು ಮಸಾಲ ಸಾಂಬಾರು ಬರುತ್ತಲ್ವ, ಈಗ ಏನಾದರೂ ಅವರೆಕಾಳು ಸಾಂಬಾರಿಗೆ ಮಿಕ್ಸಿಗೆ ಹಾಕಬೇಕು, ಅಥವಾ ಆಲೂಗೆಡ್ಡೆ ಬೀನ್ಸ್ ಸಾಂಬಾರಿಗೆ ಮಿಕ್ಸಿಗೆ ಹಾಕಬೇಕು, ಬಸಾರಿಗೆ ಮಿಕ್ಸಿಗೆ ಹಾಕಬೇಕು, ಈ ಥರ ಒಂದು ಸಾಂಬಾರುಗಳಿಗೆ ನಾನು ಕಡ್ಡಿನ ಎತ್ತಿಟ್ಟುಬಿಟ್ಟಿರ್ತೀನಿ ಒಂದು ಕಡೆ ಸೈಡಿಗೆ, ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಆವಾಗ ಆ ಒಂದು ಸಾಂಬಾರು ಮಾಡುವಾಗ ನಾನು ಅದನ್ನು ಆ್ಯಡ್ ಮಾಡೋಂಥದ್ದು. ಬಟ್ ಆದರೆ ಈ ಸಲ ಮಾತ್ರ ನಾನು ಈ ಒಂದು ಕಡ್ಡಿನೂ ಸಮೇತ ನಾನು ಈ ಒಂದು ಮನೆಯಲ್ಲಿ ಮಾಡ್ತಿರೋಂಥ ಸ್ನ್ಯಾಕ್ಸಿಗೆ ನಾನು ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವಾಗ ಒಂದು ಈರುಳ್ಳಿನೂ ಕೂಡ ತೊಗೊಂಡಿದ್ದೀನಿ, ಬಟ್ ಹಾಕೋಂಥದ್ದು ಅರ್ಧನೇ, ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ ಈರುಳ್ಳಿನ, ತುಂಬಾ ಸಣ್ಣದಾಗಿ ಹೆಚ್ಕೋಬೇಕು ಈ ಒಂದು ಎಲೆಕೋಸು ಈರುಳ್ಳಿನೂ ಕೂಡ.
ಫ್ರೆಂಡ್ಸ್, ನಾನು ಯೋಚನೆ ಮಾಡ್ತಾ ಇದ್ದೆ ಯಾಕೆ ಗೊತ್ತಾ, ಈ ಒಂದು ಈರುಳ್ಳಿ, ಹಸಿರುಗಾಯಿ, ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲ ಹಾಕಿದ್ನ ಲಾಸ್ಟ್ ನಾನು ಲಾಸ್ಟ್ ಟೈಮ್ ಮಾಡಿದಾಗ ಅಂತಂದರೆ ಈ ಒಂದು ಡ್ರೈ ಗೋಬಿ ಮಾಡಿದಾಗ ಹಾಕಿದ್ನ ಅಂತ ಯೋಚನೆ ಮಾಡ್ತಿದ್ದೆ, ನನಗೆ ಮರ್ತೋಗ್ಬಿಟ್ಟಿದ್ದೆ ನೋಡಿ ಫ್ರೆಂಡ್ಸ್. ನಾನು ನನ್ನ ಬ್ಲಾಗ್ ನೋಡೇ ಇಲ್ಲ ಅದನ್ನು, ಹಾಗಾಗ್ಬಿಟ್ಟು ಏನೋ ಗೊತ್ತಿಲ್ಲ. ಈಗ ಒಂಥರ ಸಮಥಿಂಗ್ ಚೇಂಜ್ ಇರುತ್ತೆ. ಬಟ್ ಇದಕ್ಕೆ ಏನಂದರೆ ಕಡಲೆ ಹಿಟ್ಟು ಒಂದಿಲ್ಲ, ಸೇಮ್ ಬೋಂಡ ಥರ ಇರುತ್ತೆ, ಬಟ್ ಅದು ಡ್ರೈ ಗೋಬಿ. ಇದು ಕಾರ್ನ್ಫ್ಲೋರು ಹಾಗೆ ಎಲೆಕೋಸು ಹಾಕ್ತೀವಿ ಅಂದರೆ ಅದು ಡ್ರೈ ಗೋಬಿ ಅಂತಲೇ ಕನ್ವರ್ಟ್ ಆಗಲೇಬೇಕು. ಹಾಗಾಗಿ ಇದನ್ನೆಲ್ಲ ಹಾಕಿ ಮಾಡುವ ಯಾವ ಥರ ಟೇಸ್ಟ್ ಇರುತ್ತೆ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಂಗೆ ಜ್ಞಾಪಕನೇ ಇಲ್ಲ, ಈ ಒಂದು ಎಲೆಕೋಸಿಗೆ ಮಾತ್ರ ನಾನು ಖಾರದ ಪುಡಿ, ಉಪ್ಪು ಮತ್ತು ಕಾರ್ನ್ಫ್ಲೋರು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಮಾಡ್ತಾಯಿದ್ದೆ. ಇದೆಲ್ಲ ಹಾಕಿದ ನೆನಪೇ ಇಲ್ಲ, ಬಟ್ ಅದು ಪುಸ್ಕೊಂಡು ಹೋಗಿ ತೊಗೊಂಬಂದ್ಬಿಟ್ಟಿದ್ದೀನಿ, ಸುಮ್ಮನೆ ಹೋಗಿ ತೊಗೊಂಡ್ಬಿಟ್ಟೆ. ಹಂಗಾಗಿ ಇರಲಿ, ಇದನ್ನು ಹಾಕಿ ನೋಡುವ ಹೇಗೆ ಬರುತ್ತೆ ಅಂತ. ಹೆಂಗೆ ನಂಗೆ ಸೈಡ್ ಬೇಕು ಒಟ್ಟು, ಆ ಸೈಡಿಗೆ ನೆಂಚಿಗೆ ಬೇಕು ಮುದ್ದೆಗೆ ಅಷ್ಟೇ. ಓಕೆನಾ, ನಾನು ತೊಳ್ಕೊಬರ್ತೀನಿ.
ಈಗ ಯಾರೋ ಕಮೆಂಟಲ್ಲಿ ಕರ್ಮ ಅಂತ ಅದೊಂದು ವರ್ಡ್ ಬಿಟ್ಟರೆ ಇನ್ಯಾವ ವರ್ಡೂ ಬರೋದಿಲ್ಲ ಅವ್ರ ಬಾಯಿಗಳಿಗೆ. ಅವು ಏನು ಜನಗಳು ಏನು ಕತೆಯೋ, ನಾವು ಒಳ್ಳೇದು ಮಾಡಿದ್ದ ದಿನ ಅವ್ರಿಗೆ ಯಾವತ್ತೂ ಅವ್ರಿಗೆ ಒಳ್ಳೇದು ಅಂತ ಅನಿಸೇ ಇಲ್ಲ ಅಂತ ಕಾಣುತ್ತೆ. ಬರೀ ಕರ್ಮ ಅಸಡ್ಡೆಯಾಗೆ ಮಾತಾಡ್ತಾರೆ ವಿನಃ ಇನ್ನು ಒಂದು ಒಳ್ಳೆ ಮಾತಂತಲೇ ಬರೋದಿಲ್ಲ. ಇದೇನು ಜನಗಳ ಜನಗಳು ಅಂತ ಇದ್ದಾರೆ ಏನೋ ಗೊತ್ತಿಲ್ಲ. ಏನೋ ಒಂದು ಮಾಡ್ತಾಯಿದ್ದಾರೆ ಅಂದರೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು, ಅಪ್ರಿಷಿಯೇಟ್ ಮಾಡಬೇಕು ಅನ್ನೋಂಥದ್ದು ಮೊಟ್ಟ ಮೊದಲು ಇಲ್ಲ. ಈ ಥರ ಕಮೆಂಟ್ಸ್ಗಳು ಆಗ್ತವೆ. ನಾನು ಕಮೆಂಟ್ಸೇ ನೋಡೋದಕ್ಕೆ ಹೋಗೋದಿಲ್ಲ. ಹೋಗ್ಬಿಟ್ಟು ಇನ್ಸ್ಟಾಗ್ರಾಮಾಗಿರೋ ಕಮೆಂಟ್ಸ್ ತಂದುಬಿಟ್ಟು ಇಲ್ಲಿ ಓದೋದು, ಇಲ್ಲಿ ಬಂದು ಹೇಳೋದು, ನಿನಗೆ ಇನ್ಸ್ಟಾಗ್ರಾಮಲ್ಲಿ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನನ್ನೊಬ್ಳಿಗೇ ಬರೋದಿಲ್ಲ ಬ್ಯಾಡ್ ಕಮೆಂಟ್ಸು, ನನ್ನೊಬ್ಳಿಗೆ ಬರೋದಿಲ್ಲ. ಆ ಥರ ಮಾಡ್ತಾರಲ್ವ ಕಮೆಂಟ್ಸ್ಗಳು, ಪ್ರತಿಯೊಬ್ಬರು ಕಮೆಂಟ್ಸನ್ನು ಓದ್ರಿ ನೀವು. ನನ್ನ ಕಮೆಂಟ್ಸ್ಗೆ ಅಷ್ಟೇ ಬಂದು ಕಮೆಂಟ್ ಹಾಕೋರು ಅಥವಾ ನನ್ನ ಬಗ್ಗೆ ಈ ಥರ ಕೀಳಾಗಿ ಮಾತಾಡೋಂಥದ್ದು, ಏನೋ ಒಂಥರ ತಿಳ್ಕೊಂಡು ಮಾತಾಡೋಂಥವ್ರು ಪ್ರತಿಯೊಬ್ಬರದ್ದು ವೀಡಿಯೋಸ್ಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರದ್ದು ಕಮೆಂಟ್ಸ್ನ ನೋಡಿ ಗೊತ್ತಾಗುತ್ತೆ. ಅಲ್ಲೂ ಕೂಡ ಇದೇ ಥರ ಬಂದಿರುತ್ತೆ, ನನ್ನೊಬ್ಳಿಗೆ ಏನು ಬಂದಿಲ್ಲ. ಅದೆಲ್ಲ ಮನಸ್ಸಲ್ಲಿ ಮಾತಾಡ್ಕೊಳ್ಳೋಂಥದ್ದು ವಲ್ಗರ್ ಜನ ಕಮೆಂಟಲ್ಲಿ ಬಂದು ಅವ್ರ ಮುಖ ಕಾಣಲ್ಲ ಅಂತ ಹಾಕ್ತಾರೆ. ಅಂಥವ್ರಿಗೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ನೋಡಿ, ಇದು ಕರಿಬೇವು, ಇದು ಸಾರಿ ಇದು ಕರಿಬೇವು, ಇದು ಹಸ್ರುಗಾಯಿ, ಇಷ್ಟು ಈರುಳ್ಳಿ ತಗೊಂಡಿದ್ದೀನಿ, ಇಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ. ಇದನ್ನೆಲ್ಲ ಅದಕ್ಕೆ ಹಾಕಬೇಕು. ಹೋಗ್ಬಿಟ್ಟು ಕಾರ್ನ್ಫ್ಲೋರು ಹಾಗೆ ಮೈದಾ ಹಿಟ್ಟು ತೊಗೊಂಬರ್ತೀನಿ, ಫ್ರಿಜ್ಜಲ್ಲಿದೆ. ನಾನು ಎಲ್ಲ ಯಾವುದನ್ನು ಕೂಡ ಇಲ್ಲಿ ಬಾಕ್ಸಲ್ಲಿ ಇಡೋದಿಲ್ಲ, ಯಾಕೆ ಗೊತ್ತಾ, ಹುಳ ಆಗ್ಬಿಡುತ್ತೆ, ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ. ದಿನ ವೆರೈಟಿ ಅಂತ ಮಾಡಿದ್ರೂ ಕೂಡ ಯೂಟ್ಯೂಬ್ಗೋಸ್ಕರ ಯೂಟ್ಯೂಬ್ಗೋಸ್ಕರ ವೆರೈಟಿ ವೆರೈಟಿ ಮಾಡಿದರೂ ಕೂಡ ಜಾಸ್ತಿ ಬೇಗ ಖಾಲಿ ಆಗಲ್ಲ ಫ್ರೆಂಡ್ಸ್. ನಮ್ಮ ಮನೆಗೆ ಇಬ್ಬರಿಗೆ ಅಲ್ವಾ, ಸೊ ಸ್ವಲ್ಪ ಕ್ವಾಂಟಿಟಿನಲ್ಲೇ ಖಾಲಿ ಆಗ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಹುಳ ಹಿಡಿದು ವೇಸ್ಟ್ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಹೇಳ್ಬೇಕು ಅಂದರೆ ಅರಿಶಿನ ಪುಡಿ ಎಲ್ಲ ಹಾಳಾಗೋಗ್ಬಿಟ್ಟು ಹುಳ ಆಗ್ಬಿಟ್ಟಿದೆ, ಆ ಥರ ಆಗ್ಬಿಟ್ಟು ಜೀರಿಗೆ ವೇಸ್ಟ್ ಆಗುತ್ತೆ. ಇಲ್ಲಿ ಹೊರಗಡೆ ಇಟ್ಟಿರ್ತೀನಿ, ಅದಕ್ಕೆ ಹಂಗಾಗಿ ಎಲ್ಲ ತೊಗೊಂಡು ಮೈದಾ ಹಿಟ್ಟು, ಗೋಧಿ ಹಿಟ್ಟು, ತೊಗರಿಬೇಳೆ ಕಾಳು ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಗಾಗಿ ಹುಳ ಆಗೋದಿಲ್ಲ. ಒಂದು ಆರು ತಿಂಗಳಾದರೂ ಏನೂ ಆಗೋದಿಲ್ಲ. ಆರು ತಿಂಗಳು ಆದಮೇಲೂ ಆಗಲ್ಲ, ಫ್ರಿಜ್ ಆನಾಗಿರ್ಬೇಕಷ್ಟೆ. ಬನ್ನಿ ಇವಾಗ ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಬರ್ತೀನಿ ಹೋಗಿ.
ಫ್ರೆಂಡ್ಸ್, ಇವಾಗ ಈ ಒಂದು ಈ ಡ್ರೈ ಗೋಬಿಗೆ ಕಾರ್ನ್ಫ್ಲೋರ್ದಿಟ್ಟು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಂಪಾರ್ಟೆಂಟ್ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮಂಚ್ ತೊಗೊಂಬಂದಿದ್ದೆ ನಮ್ಮ ಕೂಕುಗೆ. ಆಮೇಲೆ ಇನ್ನೊಂದು ಹಾಲಲ್ಲಿ ಹಾಕ್ಕೊಂಡು ತಿನ್ನೋವಂಥದ್ದು ಕೂಡ ತೊಗೊಂಬಂದಿದ್ದೆ. ಅವಳು ತಿಂದಿರಲಿಲ್ಲ, ಅವಳಿಗೆ ನಾನು ಜ್ಞಾಪ್ಸಿ ಜ್ಞಾಪ್ಸಿ ಕೊಡಬೇಕು. ಎರಡು ಮಂಚ್ ತೊಗೊಂಬಂದಿದ್ದೆ. ಅದು ನಾನು ಫಸ್ಟ್ ಅವಳನ್ನ ಕಾಯೋದಕ್ಕೆ ಹೋಗಲಿಲ್ಲ, ಯಾಕಂದರೆ ನಾನು ವೀಕ್ ಆದಾಗಿಂದ ಅವಳನ್ನ ಕಾಯೋದಕ್ಕೆ ಹೋಗೋದಿಲ್ಲ. ಏನೋ ಒಂದು ತಿನ್ನೋ ಪದಾರ್ಥ ತೊಗೊಂಡು ಬಂದರೂ ಕೂಡ ನಾನು.
ಫ್ರೆಂಡ್ಸ್ ಇವಾಗ ಇದನ್ನೆಲ್ಲ ಹಾಕ್ಕೊಳ್ಳೋಣ, ಓಕೆನಾ. ಇಲ್ಲಿ ಕಾರ್ನ್ಫ್ಲೋರು ಅಕ್ಕಿ ಹಿಟ್ಟು ತೊಗೊಂಬಂದಿದ್ದೀನಿ, ಮೈದಾ ಹಿಟ್ಟು ಇರಲಿಲ್ಲ, ಮೈದಾ ಹಿಟ್ಟು, ಹಾಗಾಗಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಕತ್ಲಾಗಿದೆ, ಸಾಯಂಕಾಲ ಆಗಿದೆ, ಎಲ್ಲೋಗೋದು, ಹಾಗಾಗಿ ಹೋಗ್ತಾ ಇರೋದು ಕಾಲು ಹೊಟ್ಟೆ ತುಂಬ ಹಶ್ವಾಗಿದೆ. ಇವಾಗ ಈ ಒಂದು ಎಲೆಕೋಸನ್ನ ನಾನು ಈ ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ.
ಹಾಂ, ನಾನು ಏನೇ ತಿಂದ್ಬಿಟ್ಟೆ, ನೀ ಕಾಯೋಕ್ಕಾಗಲ್ಲ ಅಂತ. ನೋಡಿ, ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನೋಡ್ಕೊಂಡು ಅಂದಾಜು ಮೇಲೆ ಹಾಕ್ತಾ ಇದ್ದೀನಿ. ಇಷ್ಟಕ್ಕೆ ಒಂದು ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ.
ನೀವು ಎಷ್ಟು ಎಲೆಕೋಸು ತೊಗೊಂಡಿರ್ತೀರಲ್ವ, ಅದನ್ನು ನೋಡಿಕೊಂಡು ನೀವು ಈ ಕಾರ್ನ್ಫ್ಲೋರು ಹಾಗೆ ಅಕ್ಕಿ ಹಿಟ್ಟು ಇದನ್ನೆಲ್ಲ ನೀವು ಹಾಕೋಬೇಕಾಗುತ್ತೆ. ನಾನು ಎಷ್ಟು ಕ್ವಾಂಟಿಟಿಲಿ ತೊಗೊಂಡಿದ್ದೆ ನೋಡಿ, ಅದನ್ನು ನೋಡಿಕೊಂಡು ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದಂಥದ್ದು. ಎರಡು ಎರಡೂವರೆ ಸ್ಪೂನ್ ಹತ್ತತ್ರ ಬಂತು ಈ ಒಂದು ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಮತ್ತು ಅಕ್ಕಿ ಹಿಟ್ಟು ಕೂಡ.
ಫ್ರೆಂಡ್ಸ್, ಇವಾಗ ಎರಡೂವರೆ ಸ್ಪೂನು ನಾನು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಇವಾಗ ಈ ಒಂದು ಕರಿಬೇವು ಹಾಕ್ತಾ ಇದ್ದೀನಿ, ಈ ಹಸಿರು ಹಾಕ್ತಾ ಇದ್ದೀನಿ, ಕೊತ್ತಂಬರಿನೂ ಹಾಕ್ತಾ ಇದ್ದೀನಿ, ಹಾಗೆ ಈರುಳ್ಳಿನೂ ಕೂಡ ಹಾಕ್ತಾ ಇದ್ದೀನಿ, ಓಕೆನಾ? ಇವಾಗ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ, ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಇಷ್ಟಪಡೋರು ಹೇಗೆ ಹೇಗೆ ತೊಗೊತೀರ ಹಾಗೆ. ಈಗ ಒಂದು ಇಷ್ಟು ತೊಗೊಂಡಿದ್ದೀನಿ ನೋಡಿ, ಅರ್ಧ ಅಂತ ಹೇಳೋಕ್ಕಾಗಲ್ಲ, ಕಾಲು ಅಂತ ಹೇಳೋಕ್ಕಾಗಲ್ಲ, ಅಷ್ಟೊಂದಿದೆ. ಸಾಕಿಷ್ಟು ಖಾರ ಬಿಡಿ.
ಫ್ರೆಂಡ್ಸ್, ಇವಾಗ ಇಷ್ಟೆಲ್ಲ ನಾನು ಖಾರದ ಪುಡಿ ಹಾಗೆ ಈ ಒಂದು ಹಸಿರುಗಾಯಿ, ಈರುಳ್ಳಿ, ಕೊತ್ತಂಬರಿ ಇದೆಲ್ಲ ಹಾಕಿದ ನಂತರ ನಾನು ಉಪ್ಪು ಅರಿಶಿನನೂ ಕೂಡ ಹಾಕಿ ಈ ಒಂದು ಏನಿದೆಯಲ್ವ ಈ ಕೌಂಟರ್ ಟಾಪ್ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು. ಅದೆಲ್ಲ ಕಲಸಿ ಅಥವಾ ಎಣ್ಣೆಲೆಲ್ಲ ಅಲ್ಲಿ ಮಗಾಡ್ತಾ ಇರ್ತೀವಲ್ವ, ಹಾಗಾಗಿ ಇದೆಲ್ಲ ಒಂಥರ ಇಷ್ಟ ಆಗಲ್ಲ, ಎಲ್ಲ ಮೇಲೆ ಧೂಳು ಗೀಳು ಎಲ್ಲ ಇತ್ತು ಅಂತಂದರೆ ಇನ್ನೇನೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಆದಂಗೆ ಎಣ್ಣೆಲಿ ಹಾಕಿ ತೇಲ್ಸಿದ್ರೆ ಆಯಿತು ಈ ಒಂದು ಡ್ರೈ ಗೋಬಿ ಅಂತೇಳ್ಬಿಟ್ಟು ಇದೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇರೋವಂಥದ್ದು.
ಫ್ರೆಂಡ್ಸ್, ಇವಾಗ ನಾನು ಒಂದು ಇದನ್ನೆಲ್ಲ ನಾನು ಕಲ್ಸ್ಕೊಳ್ಳೋ ಅಷ್ಟೊತ್ತಿಗೆ ಈ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸ್ಟವ್ ಹಚ್ಬಿಡ್ತೀನಿ. ಅದು ಚೆನ್ನಾಗಿ ಕಾಯ್ಕೋತಾ ಇರಲಿ, ಅವಾಗ ನಾನು ಅದನ್ನು ಮಿಕ್ಸ್ ಮಾಡೋಂಥದ್ದು. Next mix well.
Friends, ಇವಾಗ ನಾನು ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಇವಾಗ ನಾನು ಇದಕ್ಕೆ ಆಯಿಲ್ ಹಾಕಿ ಕಾಯಲಿಕ್ಕೆ ಅದು ನೀಟಾಗಿ ಸಮಾಧಾನವಾಗಿ, ಅಂದರೆ ಒಂದು ಲೆವೆಲಲ್ಲಿ ಕಮ್ಮಿ ಉರಿನಲ್ಲೇ ಅದು ಅದು ಹೀಟ್ ಆಗಬೇಕು, ಅಂದರೆ ಆಯಿಲು ಬಿಸಿ ಆಗಬೇಕು. ಕಮ್ಮಿ ಉರಿನಲ್ಲೇ ಅದು ನಿಧಾನಕ್ಕೆ ಬಾಯ್ಲ್ ಆಗಬೇಕು, ಅಂದರೆ ಬಿಸಿ ಆಗಬೇಕು. ಆವಾಗ ನಮ್ಮ ನಾವು ಮಾಡೋಂಥ ಒಂದು ಯಾವುದೇ ಒಂದು ಏನೈತೆ ಬೋಂಡನೇ ಆಗಿರ್ಬೋದು, ಹಪ್ಳನೇ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಈ ಒಂದು ಡ್ರೈ ಗೋಬಿನೇ ಆಗಿರ್ಬೋದು, ತೇಲ್ಸ್ಲಿಕ್ಕೆ ನೀಟಾಗಿ ಅದು ಕರೆಕ್ಟಾಗಿ ಒಂದು ಹದದಲ್ಲಿ ಒಂದು ಬರೋದಿಲ್ಲ ಅಂತಂದರೆ ಬೇಲ್ ಬೇಗ ಮೇಲ್ಗಡೆ ಎಲ್ಲ ಸೀದೋಗೋ ಥರ ಆಗ್ಬಿಡುತ್ತೆ. ಒಳಗಡೆ ಇರೋಂಥ ಒಂದು ಸ್ಟಫಿಂಗ್ ಆಗಿರ್ಬೋದು, ಒಳಗಡೆ ಇರೋಂಥ ಈರುಳ್ಳಿ ಹಸಿರು ಏನು ಕೂಡ ಬೇಯೋದಿಲ್ಲ, ಓಕೆನಾ?
ಫ್ರೆಂಡ್ಸ್, ಇದು ಯಾಕೋ ಈ ಥರ ಆಗ್ಬಿಡ್ತು ಅಂತ ಈ ಬಿಗಿನೇ ಬರ್ತಾ ಇಲ್ಲ ನೋಡಿ. ಹಿಂಗೆ ಮಾಡಿದರೆ ನಾನು ಕೂಡ ಹೊಸ್ತಲ್ವ ಅಕ್ಕಿ ಹಿಟ್ಟೆಲ್ಲ ಹಾಕಿ ಮಾಡ್ತಾ ಇರೋಂಥದ್ದು, ಥರ ಹಿಂಗೆ ಬಿಗಿನೇ ಬರ್ತಾ ಇಲ್ಲ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತೀನಿ, ಓಕೆನಾ? ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್ ಎರಡು ಹಾಕ್ತೀನಿ.
ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ, ಹಾಗೆ ಅಕ್ಕಿ ಹಿಟ್ಟು ಕೂಡ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಎಲೆಕೋಸು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಸಣ್ಣ ಸಣ್ಣ ಸ್ಲೈಸಸ್ ಆಗಿ ಹಾಕಿದ್ದಂಥದ್ದು. ಇವಾಗ ಈ ಅಕ್ಕಿ ಹಿಟ್ಟು ಸ್ವಲ್ಪ ಮತ್ತು ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಅಂದಾಜು ಮೇಲೆ ನಾನು ಹಾಕಿದ್ದಂಥದ್ದಲ್ವ, ಸ್ವಲ್ಪ ಒಂದು ಪರ್ಫೆಕ್ಟಾಗಿ ಹಾಕಲಿಲ್ಲ ನಾನು, ಒಂದು ಎರಡು ಎರಡೂವರೆ ಸ್ಪೂನ್ ಅಂದಾಜು ಮೇಲೆ ಹಾಕಿದೆ. ಇವಾಗ ಇನ್ನೊಂದು ಸ್ವಲ್ಪ ಹಾಕಿದಾಗ ಅದು ಕರೆಕ್ಟಾಗಿ ಬಂತು ಅಂತಲೇ ಹೇಳ್ಬೋದು. ಅಂದರೆ ಫುಲ್ಲು ಅದು ಫುಲ್ ಕವರ್ ಆಗಬಾರ್ದು, ಈ ಎಲೆಕೋಸು ಇದೆಯಲ್ಲ ಅದು ಫುಲ್ ಕವರ್ ಆಗಬಾರ್ದು, ಎಲೆಕೋಸು ಕಾಣ್ತಾ ಇರಬೇಕು, ಅಲ್ಲಲ್ಲಲ್ಲೇ ಕಾಣ್ತಾನೂ ಇರಬೇಕು, ನೀಟಾಗಿ ಕುಳೆ ಕುಳೆ ಥರ ಬರುತ್ತಲ್ವ ಆ ಥರ ಕಾಣ್ತಾ ಇರಬೇಕು. ಆ ಥರ ನಾವು ಹಿಟ್ಟು ಹಾಕೊಂಡು ಕಲ್ಸ್ಕೋಬೇಕಾಗುತ್ತೆ. ಜಾಸ್ತಿ ನೀರು ಹಾಕ್ಕೊಂಬಿಟ್ಟು ಕಲಿಸ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ಈ ಒಂದು ಬೋಂಡು ಥರ ಆಗ್ಬಿಡ್ತು ಅಂತಂದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗಿ ಅದು ಎಲೆಕೋಸು ಕೂಡ ಅದು ಎಣ್ಣೆಲಿ ಫ್ರೈ ಆಗೋ ಥರ ಇರಬೇಕು, ಓಕೆನಾ? ಆ ಥರ ಒಂದು ನಾನು ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕಲಸಿದ್ದಂಥದ್ದು. ಹಾಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ನೀರನ್ನ ಹಾಕಿಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ನೀವು ಡ್ರೈ ಆಗೇ ಅದನ್ನು ಕಲಸಲಿಕ್ಕೆ ಟ್ರೈ ಮಾಡಿ. ಅದು ಹೊಂದ್ಕೊಂತಿಲ್ಲ ಈ ಒಂದು ಈ ಒಂದು ಕಾರ್ನ್ಫ್ಲೋರ್ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು ಅಥವಾ ಗೋಧಿ ಸಾರಿ ಗೋಧಿ ಹಿಟ್ಟಲ್ಲ ಮೈದಾ ಹಿಟ್ಟು, ಇದು ಹೊಂದ್ಕೊ ಅಂದರೆ ಕಚ್ಕೋತಾ ಇಲ್ಲ ಅಂತಂದಾಗ ಸ್ವಲ್ಪ ನೀರನ್ನ ಸಿಮ್ಮಿಸ್ಕೊಂಡು ಡ್ರೈ ಆಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಆ ರೀತಿ ಒಂದು ಸ್ಟಫಿಂಗ್ನ ಅಂದರೆ ಆ ರೀತಿ ಒಂದು ಕಲಿಸ್ಕೊಂಡು ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದನ್ನು ಎಣ್ಣೆಲಿ ಬಿಟ್ಟಾಗ ಅದು ನೀಟಾಗಿ ತುಂಬಾ ಡ್ರೈ ಆಗಿ ಅದು ಕ್ರಿಸ್ಪಿಯಾಗಿ ಬರುತ್ತೆ. ಓಕೆನಾ? ಒಂಥರ ತೇಲ್ಸಿದ್ದಾದಮೇಲೂ ಕೂಡ ಡ್ರೈ ಡ್ರೈ ಆಗಿರುತ್ತೆ ಅಂತಂದರೆ ಒಣಗು ಒಣಗು ಥರ ಅಂತಂದರೆ ಕ್ರಿಸ್ಪಿಯಾಗಿರುತ್ತೆ. ಓಕೆನಾ? ನಾವು ತೀರಾ ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ಬೋಂಡದ ಹೆಂಗಿರುತ್ತೆ ನೋಡಿ, ಬೋಂಡ ಹಾಕಿ ತೆಗ್ದಾದ್ಮೇಲೆ ಒನ್ ಅವರ್ ಟೂ ಅವರ್ ಬಿಟ್ಟಾಗ ಸ್ಮೂತ್ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೀರನ್ನ ನಾವು ಕಮ್ಮಿ ಹಾಕಬೇಕಾಗುತ್ತೆ. ನಾನು ಈ ರೀತಿಯೇ ಮಾಡಿರೋವಂಥದ್ದು. ನೀರನ್ನ ಕಮ್ಮಿ ಹಾಕಿ ಮಾಡಿದ್ದ ಕಾರಣ ನೋಡಿ ಈ ರೀತಿ ನೋಡ್ತಾನೆ ನೋಡ್ತಲೇ ಗೊತ್ತಾಗ್ತಾ ಇದೆ ಎಷ್ಟು ಕ್ರಿಸ್ಪಿಯಾಗಿದೆ ಒಂದು ಈ ಒಂದು ಡ್ರೈ ಗೋಬಿ ಅಂತಲೇ ಹೇಳ್ಬೋದು. ತುಂಬಾ ಕ್ರಿಸ್ಪಿಯಾಗಿ, ತುಂಬಾ ಟೇಸ್ಟಿಫುಲ್ಲಾಗಿ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಖಾರ ಇಷ್ಟಪಡೋಂಥವ್ರು ನೀವು ಖಾರದ ಪುಡಿ ಅಥವಾ ಹಸಿರಿಗೆ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಇನ್ನೂ ಜಾಸ್ತಿ ಸಿಗುತ್ತೆ ನಮಗೆ. ಕರೆಕ್ಟಾಗಿತ್ತು ಅಂತ ಹೇಳ್ಬೋದು ಖಾರ.
ಸೂಪರ್. ಮುಂಚೆ ಮಾಡ್ತೀನಲ್ಲ ಡ್ರೈ ಗೋಬಿಗೆ ತುಂಬ ಚೆನ್ನಾಗಿದೆ. ವಾವ್. ಆಶಾ ಕಮಿಯಾ ಬಿಸಿ ತಿಂದು ನೋಡಿ ಹೆಂಗಿದೆ ಅಂತ. ವಾವ್, ಎಷ್ಟು ಚೆಂದ ಬಿಟ್ಟು ಗೊತ್ತಾ?
Thank you.
ತಿಂದು ತಿಂತ ಕೂತ್ಕೋ, ನಾನು ಹೋಗ್ತೀನಿ. ಬಿಸಿ ಬಿಸಿ ತಿನ್ಕುಕ ಕಾಫಿ ಮಾಡ್ಕೊಳ್ಳೋದಕ್ಕೆ.
ಚೆನ್ನಾಗಿದೆ.
ಹ್ಞೂ ಸಖತ್ತಾಗಿದೆ.
ಸಖತ್ತಾಗಿದೆ.
ತಿನ್ನು. ಕಾಫಿ ಮಾಡ್ಕೊಳ್ಳ? ಕಾಫಿ
ಅನ್ನ ಸಾರು ಉಣ್ಣೋಣ.
ಬೇಡವಾ? ಸ್ವಲ್ಪ ಸ್ವಲ್ಪ.
ಅನ್ನ ಸಾರು, ಅನ್ನ ಸಾರು ಚೆನ್ನಾಗಿರುತ್ತೆ. ಅನ್ನ ತಿಂತೆ.
ಈ ಒಂದು ಖಾರವಾದ ಸ್ಪೈಸಿ ಆಗಿರೋಂಥ ಒಂದು ತುಂಬಾ ಕ್ರಿಸ್ಪಿ ಆಗಿರೋಂಥ ಒಂದು ಈ ಡ್ರೈ ಗೋಬಿ ಮಾಡಿದ ಮೇಲೆ ಕಾಫಿ ಇಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ಕಾಫಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕಾಫಿ ಇಟ್ಟೆ. ನಮ್ಮ ಆಶಾಕೋ ಕಾಫಿ ಬೇಡ ಏನು ಬೇಡ, ನಾನು ಅನ್ನ ಊಟ ಮಾಡುವಾಗ ಊಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದು. ಬೇಡಮ್ಮ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿದೆ. ಈಗ ಈಗ ತಾನೇ ಜಸ್ಟ್ ಐದೂವರೆ ಆರು ಗಂಟೆ ಆಗಿತ್ತು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಕತ್ಲು ಕತ್ಲು ಇವಾಗ ಜಸ್ಟ್ ಆಗ್ತಾ ಇರೋಂಥದ್ದು. ಓಕೆನಾ? ಸಾಯಂಕಾಲ ನಾವು ಎಂಟು ಎಂಟೂವರೆಗೆ ನಾವು ಊಟ ಮಾಡೋಂಥದ್ದಲ್ವ, ಹಾಗಾಗಿ ಅಲ್ಲಿವರೆಗೂ ಅಷ್ಟು ಬೇಗ ಹೊಟ್ಟೆ ತುಂಬೋದಿಲ್ಲ. ನಾನು ಈಗ ಕಾಫಿ ಮಾಡಿಕೊಡ್ತೀನಿ, ಈ ಡ್ರೈ ಗೋಬಿ ತಿಂದು ಕಾಫಿ ಕುಡಿ, ಆಮೇಲೆ ಒಂದು half an hour one hour ಬಿಟ್ಟಾದಮೇಲೆ ನೀನು ಊಟ ಮಾಡುವಂತೆ, ಅವಾಗಲೂ ಕೂಡ ಈ snacks ಕೊಡ್ತೀನಿ ಅಂತ ಅವಳಿಗೆ ಹೇಳಿದೆ. ಹೇಳಿ ನಾನಿವಾಗ ಕಾಫಿ ಮಾಡ್ತಾರೆ ಅಂಥದ್ದು. ಕಾಫಿ ಕೂಡ ರೆಡಿ ಆಯಿತು. ತುಂಬಾ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ನಿನ್ನೆ ಸ್ವಲ್ಪ ಮಳೆ ಮಳೆ, ಇವತ್ತು ಕೂಡ ಮಳೆ ಇದೆ, ಜಿನಿ ಜಿನಿ ಅಂತ ಬರ್ತಾನೆ ಇದೆ. ಈ ಒಂದು ಥಂಡಿ ವಾತಾವರಣ ಅಥವಾ ಈ ಒಂದು ವೆದರ್ ಇರುತ್ತಲ್ವ, ಏನು ಅಂದರೆ ಮಳೆ ಬಂದಿರೋಂಥ ವೆದರ್ ಇರುತ್ತಲ್ಲ, ಅವಾಗ ಈ ಥರ ಸ್ಪೈಸಿ ಆಗಿರೋವಂಥ ಕ್ರಿಸ್ಪಿ ಆಗಿರೋವಂಥ ಒಂದು snacks ಜೊತೆಗೆ ಒಳ್ಳೆ ಕಾಫಿ ಇತ್ತು ಅಂದರೆ ಎಂಥ ಒಳ್ಳೆ ಕಾಂಬಿನೇಷನ್ ಅಲ್ವಾ. ಹಾಗಾಗಿ ನಾವು ಬಯಸಿನೇ ಮಾಡಬೇಕು ಅನ್ನೋದಿಲ್ಲ, ಆ ತಕ್ಷಣಕ್ಕೆ ಫಟ್ ಅಂತ ಹೊಳೆದಿರುತ್ತೆ ನಮ್ಮ ತಲೆಗೆ ಏನು ಅಂತಂದರೆ ಈ ಒಂದು snacks ಅದ್ರ ಜೊತೆಗೆ ಕಾಫಿ ಮಾಡಬೇಕು ಅಂತೇಳಿ. ಇವಾಗ ಜ್ಞಾಪಿಸ್ಕೊಂಡು ಮಾಡೋಂಥದ್ದು ಏನಿಲ್ಲ.
ಈ ಒಂದು ವೆದರ್ಗೆ ನಾವೇ ಫಟಾಫಟ ಯೋಚನೆ ಮಾಡೋಕ್ಕೆ ಟೈಮೇ ಕೊಡೋದಿಲ್ಲ. ಆ ಥರ ಒಂದು ಗೋಬಿ ಮಂಚೂರಿ ಮಾಡೋದಕ್ಕೆ ಮುಂದಾಗಬೇಕಾಗುತ್ತೆ. ಅಥವಾ ಏನಾದರೂ ಒಂದು ಬೋಂಡ, ಸ್ಪೈಸಿ ಖಾರ ಆಗಿರೋಂಥದ್ದು ಏನಾದರೂ ಒಂದು snacks ನಾವು ಮನೇಲಿ ಮಾಡೋದಕ್ಕೆ ನಾವು ಮುಂದಾಗಿರ್ತೀವಿ, ಓಕೆನಾ. ಇವಾಗ ಕಾಫಿ ಆಗಿದೆ, ನಾನು ಕೂಡ ಕುಡಿತಾ ಇದ್ದೀನಿ. ಈ ಕಡೆ ಕುಡಿತಾನೂ ಕೂಡ ಈ ಇನ್ನೂ ಒಂದು ಸ್ವಲ್ಪ ಇತ್ತಲ್ವ, ಇನ್ನೊಂದು ಇಬ್ಬೆ ಅಂತ ಹೇಳ್ತಾರೆ, ಇನ್ನೊಂದು ಇಬ್ಬೆ ಇತ್ತು, ಇದನ್ನು ಕೂಡ ನಾನು ತೇಲ್ಸಿ ಸೈಡ್ಗೆ ಎತ್ತಿಟ್ಟೆ. ಅಲ್ಲಿ ಕುಡಿತಾ ತಿಂತಾನೂ ಕೂಡ ಈ ಕೆಲಸ ಮಾಡ್ತಾಯಿದ್ದೆ. ಮತ್ತು ಆಶನ ಹತ್ರ ಬಂದು ಇನ್ನೂ ಕಾಫಿ ಲೋಟ ಲೋಟದಲ್ಲಿ ಕಾಫಿ ಇದ್ದೇ ಇತ್ತು ಅಂತಲೇ ಹೇಳ್ಬೋದು. ಮತ್ತೆ ಬಂದು ಅವಳ ಪಕ್ಕನ ಕೂತ್ಕೊಂಡು ತಿಂದಿದ್ದಂಥದ್ದು. ಅವಳೊಬ್ಬಳೇ ಇದ್ದರೆ ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಏನು
ಫ್ರೆಂಡ್ಸ್ ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿದೆ. ಇದು ಬೇರೆದೇನಾದರೂ ತೇಲ್ಸ್ಬಿಟ್ರೆ ಈ ಥರ ಆಗ್ಬಿಡುತ್ತೆ ನೋಡಿ. ಎಣ್ಣೆ ಯಾವ ಥರ ಕಾಣ್ತಾ ಇದೆ ನಿಮಗೆ ನೋಡಿ, ಯಾವ ಥರ ಕರ್ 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 ಕರ್ಗಿರುತ್ತೆ ಅಂತ ಹೇಳ್ಬಿಟ್ಟು ಕರ್ಕರಾಗಿರುತ್ತೆ ಇದೆ ಅಲ್ವಾ. ಆದರೆ ಈ ಒಂದು ಎಣ್ಣೆ ನೋಡಿ, ಈ ಒಂದು ಗೋಬಿ ಡ್ರೈ ಗೋಬಿ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿದೆ ಎಣ್ಣೆ, ಏನು ವೇಸ್ಟೇ ಆಗಿಲ್ಲ. ಇದಕ್ಕೆ ನಾನು ಹಾಗೆ ಸೇವ್ ಮಾಡ್ತಾಯಿದ್ದೀನಿ, ಹಿಂಗೆ ಸೋಸ್ತಾ ಇಲ್ಲ. ಮೊನ್ನೆ ಲಾಸ್ಟ್ ಟೈಮ್ ಮಾಡಿದಾಗ ತುಂಬಾ ಒಂಥರ ಸೀದಂಗೆ ಆಗ್ಬಿಟ್ಟಿತ್ತು. ಏನೋ ಮಾಡಿದ್ದೆ, ಏನು ಮಾಡಿದೆ ಅಂತ ನಂಗೆ ಜ್ಞಾಪಕ ಬರ್ತಾ ಇಲ್ಲ ನನಗೆ ಸಡನ್ನಾಗಿ. ಆಶಾ ಏನು ಮಾಡಿದ್ದೀರಾ ಲಾಸ್ಟ್ ಟೈಮು?
ನೆನ್ಪಿಲ್ಲಪ್ಪ.
ಊರಿಗೆ ಹೋಗೋಕ್ಕಿಂತ ಮುಂಚೆ ಊರಿಗೆ ಹೋಗೋಕ್ಕಿಂತ ಮುಂಚೆ
ಆ ಬಿಸಿಬೇಳೆಬಾತು.
ಅದಕ್ಕೇನು ಮಾಡಿದ್ನಲ್ಲ ನಾನು, ಎಣ್ಣೆಗೆ ತೇಲ್ಸಿದ್ನಲ್ಲ,
ಗೊತ್ತಿಲ್ಲಪ್ಪ, ಬಿಸಿಬೇಳೆಬಾತ್ ಮಾಡಿದ್ ನೆನ್ಪಷ್ಟೇ.
ಬರೀ ಹಪ್ಪಳ ಏನೋ ತೇಲ್ಸಿದ್ದು, ಅಷ್ಟು ಕಷ್ಟ ಎಲ್ಲ ಉಡಿ ಉಡಿ ಆಗೈತೆ. ಗಾಳಿ ನೀರು ಹಣ್ಣು ಇರುವುದು ಏತಕ್ಕೆ? ಫ್ರೆಂಡ್ಸ್ ನೋಡ್ಕೊಂಬಂದಿರ ಅಲ್ವಾ, ಇವತ್ತು ನಾನು ಮೊಸಪ್ಪು ಸಾರು ಅದನ್ನು ವೇಸ್ಟ್ ಮಾಡೋಕ್ಕಾಗದೆ ಅಥವಾ ಬಿಸಾಕಕ್ಕಾಗದೆ ಅದನ್ನೇನಾದರೂ ಮಾಡಿ ಹೊಟ್ಟೆಗೂ ಹೋಗಬೇಕು, ದುಡ್ಡು ವೇಸ್ಟ್ ಆಗಬಾರ್ದು ತಂದಿರೋದು, ಹಾಗೆ ನನಗೆ ಟೈಮು ಉಳಿಬೇಕು, ಇನ್ನೊಂದು ಬೇರೆ ಮಾಡಿ ಖರ್ಚು ಆಗಬಾರ್ದು. ನೋಡಿ ಇದೇನು ಗೊತ್ತಾ, ನಾನು ಹಿಂಗೆ ಪಾತ್ರೆ ತೊಳಿತಾ ಇದ್ದೆ ಇವಾಗ ಅಡುಗೆಲ್ಲ ಆಗಿ ಊಟ ಮಾಡಿ ಹಿಂಗೆ ಮುಷ್ಣಿಗೆ ಅನ್ಕೊಂಬಿಟ್ಟೆ ಫ್ರೆಂಡ್ಸ್ ಅಂತ ನನ್ನ ಮಗಳು ನಗ್ತಾ ಇದ್ದಾಳೆ ಆ ಕಡೆ. ಹಾಗೆ ಸ್ವಲ್ಪ ವೆರೈಟಿಯಾಗಿ ಏನಾದರೂ ಬಾಯಿಗೆ ರುಚಿಯಾಗಿರೋ ಅಂಥದ್ದು ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಏನು ಮಾಡಿದ್ದೆ ಅಂದರೆ, ಎಲೆಕೋಸನ್ನ ಯೂಸ್ ಮಾಡಿಕೊಂಡು ಗೋಬಿ ಮಂಚೂರಿ ಮಾಡೋದಕ್ಕೆ ಹೋಗಿ ಅದು ವೆರೈಟಿಯಾಗಿ ಮಾಡಿದೆ. ಗೋಬಿ ಮಂಚೂರಿ ಮಾಡಿದರೆ ಈ ಥರದ್ದೆಲ್ಲ ಐಟಮ್ಸ್ ಹಾಕೋದಿಲ್ಲ, ಈರುಳ್ಳಿ ಬೆಳ್ಳು ಸಾರಿ ಬೆಳ್ಳುಳ್ಳಿ ಹಾಕಿದಿಲ್ಲ, ಈರುಳ್ಳಿ ಹಸ್ರುಗಾಯಿ ಆಮೇಲೆ ಕೊತ್ತಂಬರಿ ಇದೆಲ್ಲ ಹಾಕೋದಿಲ್ಲ. ಸುಮ್ಮನೆ ಕೋಸು ಹಾಗೆ ಈ ಒಂದು ಕಾರ್ನ್ಫ್ಲೋರ್ ಹಿಟ್ಟು ಮೈದಾ ಹಿಟ್ಟು ಇಷ್ಟನ್ನು ಹಾಕಿ ನಾವು ಕಲಸಿ ಖಾರದ ಪುಡಿ ಹಾಕಿ ಅರಿಶಿನ ಉಪ್ಪು ಹಾಕಿ ಮಾಡ್ತಾಯಿದ್ದೆ. ಬಟ್ ಅದು ಈ ಸಲ ಈ ಎಲ್ಲ ಐಟಮ್ಸ್ ಹಾಕಿ ಮಾಡಿದ್ದು, ಮೈದಾ ಹಿಟ್ಟಿರಲಿಲ್ಲ, ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದಂಥದ್ದು. ಈ ಒಂದು ಸ್ನ್ಯಾಕ್ಸು ಆಗಿತ್ತು, ಸೈಡಿಗೆ ಊಟಕ್ಕೂ ಕೂಡ ನೆಂಚಿಗೆಗೂ ಕೂಡ ಆಗಿತ್ತು. ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ಡೇ ನಾನು ನಿಮಗೆ ಉಪಯುಕ್ತಕರವಾಗಿರೋಂಥದ್ದು. ಹಾಗೆ ನೀವು ಕೂಡ ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಹೇಗಿತ್ತು ಅಂತ ಪ್ಲೀಸ್ ದಯವಿಟ್ಟು ಒಳ್ಳೆ ಒಳ್ಳೆ ರೀತಿಯಲ್ಲಿ ಕಮೆಂಟಲ್ಲಿ ತಿಳಿಸಿ. ಯಾಕೆ ಒಂದು ಶಾರ್ಟ್ಸ್ ಆಗಲಿ ಒಂದು ಏನಾಗಲಿ ಕರ್ಮೆ ಮೇ ಈ ಅಂತೆಲ್ಲ ಕಳಿಸ್ತೀರಾ. ಯಾಕೆ ನಿಮಗೆ ದೇವರು ಕಣ್ಣು ಕಪಾಳ ಕೊಟ್ಟಿಲ್ವಾ? ಒಂದು ಒಳ್ಳೆ ಒಂದು ಒಳ್ಳೆ ವೀಡಿಯೋ ಅಂತ ಬಂತು ಅಂದರೆ ಒಂದು ಒಳ್ಳೆ ಕಮೆಂಟ್ ಹಾಕಿದ್ರೆ ಏನು ಸತ್ಕಿತ್ತು ಹೋಗ್ಬಿಡ್ತಾರೆ ಅನ್ನೋ ಗೊತ್ತಿಲ್ಲ ನನಗೆ. ಒಳ್ಳೆ ಮಾತೇ ಬರಲ್ವಾ ನಿಮಗೆ? ಒಳ್ಳೆ ಮಾತಾಡೋದಿದ್ರೆ ಒಳ್ಳೇದು ಕಮೆಂಟ್ ಹಾಕಿ. ಕರ್ಮೆ ಅಂದ ತಕ್ಷಣ ನಾನೇನು ಯೂಟ್ಯೂಬ್ ಮಾಡೋದು ಬಿಡಲ್ಲ, ರೀಲ್ಸ್ ಮಾಡೋದು ಬಿಡಲ್ಲ, ನಾನು ಇನ್ನೂ ಜೋರು ಮಾಡೋಂಥದ್ದು. ಈ ರೀಲ್ಸು ಯೂಟ್ಯೂಬು ಎಲ್ಲ ನನಗೆ ಹುಚ್ಚು ಆಯಿತಾ. ನೀವು ಆ ಥರ ಎಲ್ಲ ಹಾಕಿದ ತಕ್ಷಣ ನನಗೆ ಏನು ಇರಿಟೇಟ್ ಆಗಲ್ಲ, ನನಗಿನ್ನೂ ಜೋಶ್ ಬರುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ. ನೀವು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ take care, bye, love you all,
ಏ ಕಾಲಮ್ಮ ಕುಡ್ಸ್ಕೊಂಡ.
bye.